ಜಯನಗರ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಹದಿನಾರನೇ ರಾಜ್ಯಮಟ್ಟದ ಅಂತರಶಾಲಾ ಒಲಿಂಪಿಕ್ ಕ್ರೀಡಾಕೂಟ ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿರವರು ಮತ್ತು ಮಾಜಿ ಶಾಸಕಿ ಸೌಮ್ಯ ರೆಡ್ಡಿರವರು ಮತ್ತು ಆಡಳಿತ ಪಕ್ಷದ ಮಾಜಿ ನಾಯಕ, ಜಯನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎನ್ ನಾಗರಾಜುರವರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಯೋಜನೆ ಸಮಿತಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರು, ಶಾಲೆಯ ಒಲಿಂಪಿಕ್ ಸಂಸ್ಥೆ ಅಧ್ಯಕ್ಷರು ನಿವೃತ್ತ ಪೊಲೀಸ್ ಅಧಿಕಾರಿ ಲೋಕೇಶ್ವರ್ ರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸಚಿವರಾದ ರಾಮಲಿಂಗಾರೆಡ್ಡಿರವರು ಮಾತನಾಡಿ, ಒಲಿಂಪಿಕ್ ಕ್ರೀಡಾಕೂಟ ಆರಂಭವಾಗಿದೆ. ನಮ್ಮ ದೇಶವನ್ನು ಪ್ರತಿನಿಧಿಸುತ್ತಿರುವ ಕ್ರೀಡಾಪಟುಗಳು ಹೆಚ್ಚಿನ ಪದಕಗಳು ಗೆಲ್ಲಲಿ ಎಂದು ಶುಭ ಕೋರುತ್ತೇನೆ. ಪ್ರತಿಯೊಬ್ಬರು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಮುಖ್ಯ. ಕ್ರೀಡಾ ಚಟುವಟಿಕೆಗಳು ಜೀವನದಲ್ಲಿ ಅಳವಡಿಸಿಕೊಂಡರೆ ಮಾನಸಿಕ, ದೈಹಿಕವಾಗಿ ಆರೋಗ್ಯವಂತರಾಗಿ ಇರಬಹುದು. ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಾಂಧವ ಸಾಮಾಜಿಕ ಸೇವಾ ಸಂಸ್ಥೆಗೆ ಮಕ್ಕಳ ಶಿಕ್ಷಣ, ಆರೋಗ್ಯ ಮತ್ತು ಕ್ರೀಡೆಗಳಿಗೆ ಪ್ರೋತ್ಸಾಹ ಸಹಕಾರ ನೀಡುತ್ತಿದೆ ಎಂದು ಹೇಳಿದರು. ನಂತರ ಎನ್ ನಾಗರಾಜುರವರು ಮಾತನಾಡಿ, ಮಕ್ಕಳಿಗೆ ಪಾಠದ ಜೊತೆಯಲ್ಲಿ ಆಟವೂ ಮುಖ್ಯ. ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಕ್ರೀಡೆಯಲ್ಲಿ ಆಸಕ್ತಿ ಇರುವ ಮಕ್ಕಳಿಗೆ ಬಾಂಧವ ಸಂಸ್ಥೆ ಸಹಕಾರ ಪ್ರೋತ್ಸಾಹ ನೀಡುತ್ತಿದೆ. ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ನಮ್ಮ ನಾಡಿನ ಮಕ್ಕಳು ಭಾಗವಹಿಸಿ ಪದಕ ಗಳಿಸಿ ವಿಶ್ವಮಾನ್ಯರಾಗಿ ಬೆಳಗಬೇಕು ಎಂಬುದು ನಮ್ಮ ಆಶಯ ಎಂದು ಎನ್ ನಾಗರಾಜುರವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪ್ಯಾರಾ ಏಷಿಯಡ್ ಗೇಮ್ಸ್ನಲ್ಲಿ ಚಿನ್ನದ ಪದಕ ಗಳಿಸಿದ ರಕ್ಷಿತ್ ಮತ್ತು ರಾಜುರವರಿಗೆ ಸನ್ಮಾನಿಸಲಾಯಿತು.
ಇವತ್ತು ಸ್ಕೂಲ್ ಒಲಿಂಪಿಕ್ಸ್ ಪ್ರಾರಂಭ ಆಗ್ತಾ ಇದೆ. ನಮ್ಮ ರಾಜ್ಯದಿಂದ ಯಾರೂ ಕೂಡ ಪ್ರತಿನಿಧಿಸಿಲ್ಲ. ನಮ್ಮ ನಾಗರಾಜ್ ಅವರು, ರಮೇಶು, ಲೋಕೇಶು ಒಲಿಂಪಿಕ್ ಸಂಬಂಧಪಟ್ಟಂಥವರು ಅಸೋಸಿಯೇಷನ್ನಲ್ಲಿ ಪದಾಧಿಕಾರಿಗಳಾಗಿ ಕೆಲಸ ಮಾಡ್ತಾಯಿದ್ದಾರೆ. ನಾಗರಾಜ್ ಅವರ ನೇತೃತ್ವದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ ಸುಮಾರು ಹದಿನೇಳು ವರ್ಷಗಳಿಂದ ಸತತವಾಗಿ ಶಾಲಾ ಮಟ್ಟದ ಮಕ್ಕಳಿಗೆ ಮಾಡ್ತಾಯಿದ್ದಾರೆ. ರಾಜ್ಯ ಮಟ್ಟದ್ದು ಯಾರು ಇವಾಗಲೇ ಐದು ಸಾವಿರ ಜನ ಮಕ್ಕಳು ಬಂದಿದ್ದಾರೆ. ಬಂದು ಭಾಗವಹಿಸಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸುವಂಥ ಕೆಲಸವನ್ನು ಈ ಅಸೋಸಿಯೇಷನ್ ಮಾಡ್ತಾಯಿದೆ. ಮತ್ತು ಮಕ್ಕಳು ಕೂಡ ಓದೋದ್ರ ಜೊತೆಗೆ ಕ್ರೀಡಾ ಚಟುವಟಿಕೆಗಳು ಅಗತ್ಯವಾಗಿ ಆಗಬೇಕಾಗಿದೆ. ಬೆಳೆಯುವಂಥ ವಯಸ್ಸಲ್ಲಿ ಮಕ್ಕಳು ಚೆನ್ನಾಗಿ ಆಟ ಆಡಿ ಆಟ ಆಡಿದ್ರೆ ಚೆನ್ನಾಗಿ ಗಟ್ಟಿಮುಟ್ಟಾಗಿ ಬೆಳೀತಾರೆ. ಗಟ್ಟಿ ದೇಹ ಗಟ್ಟಿಯಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ಓದು ಕೂಡ ಚೆನ್ನಾಗಿ ತಲೆಗೆ ಹತ್ತುತ್ತೆ. ಮತ್ತು ಇದರಲ್ಲಿ ಭಾಗವಹಿಸೋದು ಮುಖ್ಯ. ಎಲ್ಲರೂ ಗೆಲ್ಲೋಕ್ಕಾಗಲ್ಲ. ಗೆಲ್ಲೋದು ಒಂದೊಂದು ಈವೆಂಟಲ್ಲಿ ಒಂದು, ಎರಡು, ಮೂರು ಜನ ಗೆಲ್ತಾರೆ. ಆದರೆ ಭಾಗವಹಿಸೋದು ಭಾಳ ಮುಖ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಒಲಿಂಪಿಕ್ ಸಂಸ್ಥೆಗೆ ನಾಗರಾಜ್ ಅವರು ವಿಶೇಷವಾಗಿ ಅವರವರ ಸ್ನೇಹಿತರು ಇದನ್ನೆಲ್ಲ ಕೂಡ ಪ್ರತಿ ವರ್ಷ ಮಾಡ್ತಾಯಿದ್ದಾರೆ. ಈ ವರ್ಷ ಕೂಡ ಮಾಡಿದ್ದಾರೆ. ಎಲ್ರಿಗೂ ಶುಭ ಹಾರೈಕೆಗಳು.
ಇವತ್ತು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮಲ್ಲಿ ಸ್ಕೂಲ್ ಒಲಿಂಪಿಕ್ಸ್ ಅಥ್ಲೆಟ್ಸ್ ಇವತ್ತು ಸುಮಾರು ಐದು ಸಾವಿರ ಜನ ಮಕ್ಕಳು ಭಾಗವಹಿಸಿದ್ದಾರೆ. ಇದು ಹದಿನಾರನೇ ವರ್ಷದ ಅಥ್ಲೆಟ್ಸ್ ನಡೀತಾ ಇದೆ. ಇದು ರಮೇಶ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಇದಕ್ಕೆ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳಾದಂಥ ಸಾರಿಗೆ ಮತ್ತು ಮುಜರಾಯಿ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದಾರೆ, ಪ್ರಮೋದ್ ಶ್ರೀನಿವಾಸ್ ಅವರು ಬಂದಿದ್ದಾರೆ ಮತ್ತು ಇವರ ಹೆಸರು ಲೋಕ ಲೋಕೇಶ್ ಡಿ ಸಿ ಪಿ ಆದಂಥ ಲೋಕೇಶ್ ಅವರು ಬಂದಿದ್ದಾರೆ.
ಲೋಕೇಶ್.
ಇನ್ನೂ ಅನೇಕ ಗಣ್ಯರೆಲ್ಲ ಬಂದಿದ್ದಾರೆ. ಮಕ್ಕಳು ಕೂಡ ಇವತ್ತು ಉತ್ಸಾಹದಿಂದ ಎಲ್ಲ ಹನ್ನೊಂದು ಡಿಸ್ಟಿಕ್ಕಿಂದ ಕೂಡ ಮಕ್ಕಳು ಬಂದು ಭಾಗವಹಿಸಿದ್ದಾರೆ.
ಹನ್ನೊಂದು ಡಿಸ್ಟಿಕ್.
ಅವ್ರಿಗೆಲ್ಲ ರೀತಿಯಲ್ಲೂ ನಾವು ಸಪೋರ್ಟು ಮಾಡ್ತಾಯಿದ್ವಿ. ಮಕ್ಕಳು ಕೂಡ ಈ ಸಂತೋಷವಾಗಿ ಬಂದು ಇವತ್ತು ಈ ಸ್ಟೇಡಿಯಮ್ಮಲ್ಲಿ ಭಾಗವಹಿಸೋಕ್ಕೆ ಬಂದಿದ್ದಾರೆ. ಇವತ್ತು ಒಲಿಂಪಿಕ್ಸು ಇವತ್ತು ಹೊರ ರಾಜ್ಯದಲ್ಲಿ ದೇಶದಲ್ಲಿ ನಡೀತಾ ಇದೆ. ಅದಕ್ಕೂ ಕೂಡ ನಾವು ಇಲ್ಲಿಂದ ನಾವು ಮಕ್ಕಳನ್ನ ಸ್ಟಾರ್ಟ್ ಮಾಡಿದ್ರೆ ಸಿಂಥೆಟಿಕ್ ಟ್ರ್ಯಾಕ್ ಕೂಡ ಸುಮಾರು ಐದು ಕೋಟಿಗಳು ಖರ್ಚು ಮಾಡಿ ಸಮ ಸೌಮ್ಯ ರೆಡ್ಡಿ ಎಮ್ ಎಲ್ ಎ ಆದಂಥ ಗ್ರಾ ಆದಾಗ ಗ್ರ್ಯಾಂಟ್ ತೊಗೊಂಬಂದು ನಾವು ಈ ಸಿಂಥೆಟಿಕ್ ಟ್ರ್ಯಾಕ್ ಕೂಡ ಮಾಡಿದ್ದೀವಿ ಅಥ್ಲೆಟ್ಸ್ಗೆ. ಅಥ್ಲೆಟ್ಸ್ ಕೂಡ ಮುಂದಕ್ಕೆ ಎಲ್ಲ ಲೆವೆಲಲ್ಲೂ ಕೂಡ ನಮ್ಮ ನ್ಯಾಷನಲ್ ಲೆವೆಲಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಕ್ಕಳು ಇಲ್ಲಿಂದ ಅಥ್ಲೆಟ್ಸ್ ಆಗಿ ಹೋಗಬೇಕು. ಇವತ್ತು ಅಥ್ಲೆಟ್ಸು ಮತ್ತು ಇವತ್ತು ಏಷ್ಯಾ ಗೇಮ್ಸಲ್ಲಿ ನಡೆಯೋದ್ರಿಂದ ಇವತ್ತು ನಾವು ನಮ್ಮ ರಮೇಶು ಮತ್ತು ಎಲ್ಲರೂ ಸೇರಿ ಇವತ್ತು ಈ ನೇತೃತ್ವದಲ್ಲಿ ಇಲ್ಲಿ ಜ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ ಈ ಹದಿನಾರನೇ ವರ್ಷದ ಒಲಿಂಪಿಕ್ ಸ್ಪೋರ್ಟ್ಸನ್ನು ಏರ್ಪಾಟು ಮಾಡಿದ್ದೀವಿ.
ಇವತ್ತು ಕ್ರೀಡಾಕೂಟ ಒಲಿಂಪಿ ಸ್ಕೂಲ್ ಒಲಿಂಪಿಕ್ ಸ್ಕೂಲ್ ಒಲಿಂಪಿಕ್ಸ್ನ ಕ್ರೀಡಾಕೂಟ, ಅಂತರ್ಶಾಲಾ ಕ್ರೀಡಾಕೂಟವನ್ನು ಸತತವಾಗಿ ಹದಿನಾರು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಭಾಗವಹಿಸಿದ ಹನ್ನ ಹನ್ನೊಂದು ಡಿಸ್ಟಿಕ್ಗಳಿಂದ ವಿವಿಧ ವಿವಿಧ ಡಿಸ್ಟಿಕ್ಗಳಲ್ಲಿ ಪಾಲ್ಗೊಂಡಿದ್ದಾರೆ ಸ್ಕೂಲ್ ಮಕ್ಕಳು. ಅದು ಐದು ಸಾವಿರ ಜನ ಪಾಲ್ಗೊಂಡಿದ್ದಾರೆ. ಇದರಲ್ಲಿ ಬ ಮುಖ್ಯ ಅತಿಥಿಗಳಾಗಿ ರಾಮಲಿಂಗಾರೆಡ್ಡಿ ಸರ್ ಅವರು ಮತ್ತು ನಮ್ಮ ನಾಗರಾಜ್ ಸರ್ ಅವರು ಹಾಗೂ ಪ್ರಮೋದ್ ಶ್ರೀನಿವಾಸ್ ಅವರು ಹಾಗೂ ಲೋಕೇಶ್ವರ್ ಅವರವರು ಹಾಗೂ ಹಾಗೂ ಇತರೆ ಗಣ್ಯ ವ್ಯಕ್ತಿಗಳು ನಮ್ಮ ಜೊತೆಗೆ ಬಂದು ಓಪನಿಂಗ್ ಸೆರೆಮನಿ ಮಾಡಿ ಮಕ್ಕಳಿಗೆ ಶುಭ ಹಾರೈಕೆಯನ್ನು ಮಾಡಿದ್ದಾರೆ. Thank you.